ಸಚಿವ ಪ್ರಿಯಾಂಕ್ ಸುದ್ದಿಗೋಷ್ಠಿ ಕಲಬುರಗಿ: ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕಲಬುರಗಿ ಐಬಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು.
ದೇವೇಗೌಡರು ಹೇಳ್ತಾರೆ.
ಈಗ ದೇವೇಗೌಡರಿಗೆ ಗೊತ್ತಾ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಅಂತ? ಫಸ್ಟ್ ಅವ್ರ ಪಕ್ಷದಲ್ಲಿ ಏನೇನಾಗ್ತಾ ಇದೆ ಅದು ತಿಳ್ಕೊಳ್ಳಿ ಸಾಕು ಸಾಹೇಬ್ರು. ಪಾಪ ಈ ಕೇಸರಿ ಫುಲ್ ಕೇಸರೀಕರಣ ಆಗ್ಬಿಟ್ಟಿದ್ದಾರೆ ಈಗ. ಮೊನ್ನೆ ನೋಡಿದ್ರಲ್ಲ, ಕುಮಾರಸ್ವಾಮಿ ಅವರು ಯಾರು ಶಾಲ್ ಹಾಕೊಂಡು ಹೋಗಿದ್ರು? ಅವರೇ ಹೇಳ್ತಾರೆ ನನ್ನ ಮಗ ಪಕ್ಷದ ಶಾಲ್ ಹಾಕೊಂಡು ಹೋಗ್ಬೇಕಾಗಿತ್ತು ಅಂತ. ಫಸ್ಟ್ ಅಲ್ಲಿ ಬುದ್ಧಿ ಹೇಳೋದೇ ಸಾಕಾಗಿದೆ
ಸಿಎಂ ಆಗ್ಬೇಕು ಅನ್ನೋಂಥದ್ದು ತನ್ನ ಆಸೆ ಇತ್ತು ಅಂತ ಹೇಳ್ತಾರೆ.
ರೀ. ಸಿ ಎಂ ಮಾಡೋದು ಬಿಡೋದು ಕಾಂಗ್ರೆಸ್ ರೀ, ಜೆ ಡಿ ಎಸ್ ದಲ್ಲ. We are not at the behest of J D S. ಅದು ಸಿ ಎಂ ಮಾಡೋದು ಪಿ ಎಂ ಮಾಡೋದು ನಮ್ಮ ಪಕ್ಷದ ವಿಚಾರ. ನಾವು ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಜೆ ಡಿ ಎಸ್ ಕೇಳಲ್ಲ ನಾವು ಯಾರಿಗೆ ಮಂತ್ರಿ ಮಾಡಬೇಕು, ಯಾರಿಗೆ ಟಿಕೆಟ್ ಕೊಡಬೇಕು ಅಂತ.
ಯಾರು Kharge, Mallikarjuna Kharge sir ಯಾಕೆ ಸ್ಪರ್ಧೆಗೆ ಹಿಂದೇಟ್ ಹಾಕ್ತಾ ಇದ್ದಾರೆ?
ಅಲ್ಲ, come to Eshwarappa point sir.
ನಿನ್ನೆ ಕೂಡ
ಅವ್ರು ಅವ್ರ ಇಷ್ಟ ರೀ. Is a stalwart. ಐವತ್ತು ವರ್ಷ ಆಗಿದೆ ಅವರು ರಾಜಕೀಯ ಜೀವ. ಆದ್ರೆ ಎಲೆಕ್ಟೆಡ್ ಪಾಲಿಟಿಕ್ಸ್ ನಲ್ಲಿ ಬಂದು elected politics. His age is eighty three. ಅವರು ಅವರ ಭವಿಷ್ಯವನ್ನ ಯಾವ ರೀತಿ ನಿರ್ಮಾಣ ಮಾಡಬೇಕು ಅವ್ರಿಗೆ ಸಂಪೂರ್ಣವಾದಂತ ಅಧಿಕಾರ ಇದೆ ಅವರಿಗೆ. ಅವರಾಯ್ತು, ಹೈಕಮಾಂಡ್ ಆಯ್ತು ಹೊರತು ನಾನಾಗ್ಲಿ ಬೇರೆಯವರಾಗ್ಲಿ ಅವರ ಅದನ್ನ ತೀರ್ಮಾನ ನಾವು ತಗೊಳಕ್ ಆಗೋದಿಲ್ಲ.
ಆ ಸ್ಥಾನ ಈ ಸಲ ತಾವು ಫುಲ್ಫಿಲ್ ಮಾಡ್ತೀರಾ ಸರ್?
ಯಾವ್ದಕ್ಕೆ ನೀವು ಆಶೀರ್ವಾದ ಮಾಡಿದ್ರೆ ಯಾವ ಸ್ಥಾನನ ಫುಲ್ಫಿಲ್ ಮಾಡೋದು?
ಲೋಕಸಭೆಗೆ
ನೀವ್ ಹೇಳಿ ಯಾವ ಸ್ಥಾನ. ಪ್ರಿಯಾಂಕ್, ಈ ಸ್ಥಾನಕ್ಕೆ ನಿನ್ನ ನಿನ್ನ ನಿಂತ್ಕೋ, ನಾನು ನಿನ್ಗೆ ಆಶೀರ್ವಾದ ಮಾಡ್ತೀನಿ ಅಂದ್ರೆ ಹಿರೇಮಠರ ಆಶೀರ್ವಾದ ಬೇಕು ನಮ್ಗೆ.
ಎಲ್ಲ ನಿಮ್ಮ ಪಕ್ಷ ಹೇಳ್ಬೇಕಲ್ಲ ಸರ್, ನಿಮ್ ನಿಮ್ ಪಕ್ಷ ಹೇಳಿದ್ರೆ ಇಲ್ಲಿ ಬಂದು ನಿಂತ ಮೇಲೆ ಮುಂದಿನ
High command decides everything. High command ನಾಳೆ ಪ್ರಿಯಾಂಕ್ ನೀನ್ ರಾಜೀನಾಮೆ ಕೊಟ್ಟು ನಿನ್ ಪಕ್ಷದ ನೀನು ಹೋಗಿ ಬ್ಲಾಕ್ ಪ್ರೆಸಿಡೆಂಟ್ ಆಗು ಅಂದ್ರೆ ಬ್ಲಾಕ್ ಪ್ರೆಸಿಡೆಂಟ್ ಆಗಕ್ಕೆ ರೆಡಿ ಇದೆ.
ಯಾವಾಗ ಸರ್ ಲಿಸ್ಟ್?
ಗೆದ್ದ ಮೇಲೆ.
ಕಾಂಗ್ರೆಸ್ ಲಿಸ್ಟ್ ಯಾವಾಗ?
ಬರುತ್ತೆ. ನೀವು ಬರೀ ನಮ್ದು ಕೇಳ್ತೀರಲ್ಲ, ಬಿಜೆಪಿ ಲಿಸ್ಟ್ ಆಗಿದ್ಯಾ?
ಇಲ್ಲ, ಅವ್ರು ಬಂದಾಗ ಅವ್ರಿಗೆ ಕೇಳ್ತೀವಿ, ನೀವೇ ಕೇಳ್ತೀವಿ.
ನೀವಿರಲ್ಲ
ನಮ್ದು ಬರುತ್ತೆ. ಹೆಂಗೆ ಲಾಸ್ಟ್ ಟೈಮು ಹಂತ ಹಂತವಾಗಿ ನಾವು ಮಾಡಿದ್ವಿ, ಮಾಡ್ತಾರೆ.
ಜನವರಿ ಫಸ್ಟ್, ಜನವರಿ ಅಂದಿದ್ರಿ, ಹೋಯ್ತು ಜನವರಿಯಲ್ಲಿ ಫಸ್ಟ್ ಮೊದಲ ಪಟ್ಟಿ ಬಿಡುಗಡೆ ಮಾಡ್ತೀವಿ ಅಂದಿದ್ರು ಡಿ ಕೆ ಶಿವಕುಮಾರ್ ಅಂದಿದ್ರು.
ಯಾವುದು ಯಾರು ಹೇಳಿದ್ರು? ಇಲ್ಲ, ನನಗೆ ಗೊತ್ತು. ನೀವು ಸುಮ್ಮನೆ ನನ್ನ ಬಾಯಿಂದ ಏನೇನೋ ಕೇಳಿಸ್ಬೇಕಂತೀರ ಅಷ್ಟೇ.
sir. Come to Eshwarappa point sir.
ಸರಿ
Eshwarappa point, Eshwarappa statement ಬಗ್ಗೆ ಅವ್ರು ಗುಂಡಿಕ್ಕಿ ಕೊಲ್ಲುವಂತ ಕಾನೂನು ತರಬೇಕು.
ನೋಡಿ, ಮೊದಲನೇದಾಗಿ ಅಂಥದ್ದೇನಾದ್ರೂ ಕಾನೂನು ಮಾಡಿದ್ರೆ ಅರ್ಧ ಬಿಜೆಪಿ ಖಾಲಿ ಆಗ್ತದೆ, ಮತ್ತೆ ಆರ್ ಎಸ್ ಎಸ್ ಬಾಗಿಲು ಮುಚ್ತದೆ. ಈಶ್ವರಪ್ಪ ಅವರಿಗೆ ನನ್ನೊಂದು ಸಲಹೆ ಇದೆ. ನಿಮ್ಗಾಗ್ಲೇ ಇನ್ವಾಲೆಂಟ್ರಿ ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಮನೇಲಿ ಆರಾಮಾಗಿರಿ. ನೀವು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಆಗ್ಬಿಟ್ಟಿದ್ದೀರಾ. ಡಿ ಸಿ ಎಂ ಇದ್ರಿ, ಅದಾದ್ಮೇಲೆ ಏನಾಯ್ತು, ಎಂ ಎಲ್ ಎ ಆದ್ರಿ, ಅದಾದ್ಮೇಲೆ ಈ ಸರಿ ಟಿಕೆಟು ಸಿಕ್ಕಿಲ್ಲ.
ಈ ನನ್ನ ಅಸ್ತಿತ್ವದಲ್ಲಿ ಇದೀನಿ, ನಂದು ರಾಜಕೀಯ ಶಕ್ತಿ ಇದೆ ಅಂದ್ಬಿಟ್ಟು ಆ, ಯಾವುದೋ ಸಂಘಟನೆ ಕಟ್ಟಿದ್ರು, ಸಂಗೊಳ್ಳಿ ರಾಯಣ್ಣ ಸಂಘಟನೆ ಕಟ್ಟಿದ್ರು. ಏನಾಯ್ತು? ಏನೂ ಆಗಿಲ್ಲ. ಅದು ಕಟ್ಟಾದ್ಮೇಲೆ ಪಾಪ ಟಿಕೆಟ್ ಕಟ್ ಮಾಡ್ಯಾರ ಅವರಿಗೆ. ಸೊ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಸುಮ್ಮನೆ ಈಗ ವಯಸ್ಸಾಗಿದೆ, ಅವ್ರ ಮಗನಿಗೂ ಟಿಕೆಟ್ ಇಸ್ಕೊಡಕ್ ಆಗಿಲ್ಲ. ಬೆಳಿಗ್ಗೆ ಹೊತ್ತು ರಾಮಾಯಣ ಓದ್ಲಿ, ಮಧ್ಯಾಹ್ನ ಕೀರ್ತನೆ ಕೇಳಲಿ, ರಾತ್ರಿ ಹೊತ್ತು ಹನುಮಾನ್ ಚಾಲೀಸನ್ನ ನೋಡ್ಬಿಟ್ಟು ಮಲ್ಕೊಳ್ಳಿ. ಯಾಕೆ ಅವರಿಗೆ ಇವೆಲ್ಲ ರಾಜಕೀಯವಾದ ವಿಷಯಗಳು? ಅವರಿಗೆ ಆಮೇಲೆ ಪಾಪ ಯಾರಿಗೆ ಕೊಟ್ಟಿದ್ರೆ ಅವರು ಗೆದ್ದು ಬಂದ್ರೆ ಅವರಂತೂ ಶಾಶ್ವತ ಉಳಿತಾರಲ್ಲ. ಸೊ ಅವರು ಪೊಲಿಟಿಕಲಿ ಅಲೈವ್ ಇರ್ಬೇಕಲ್ಲ, ಅವರ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಈಶ್ವರಪ್ಪ ಅವರು ಇಂಥ ಹೇಳಿಕೆ ಕೊಡ್ತಾ ಇರ್ತಾರೆ. ನೀವು ಮೈಕ್ ತೆಗೆದ್ಬಿಡ್ರಿ, ಒಂದು ಒಂದು ಮೂರ್ ತಿಂಗಳು ಅವ್ರ ಹತ್ರ ಹೋಗ್ಬಿಡ್ರಿ ಯಾರು ಮೀಡಿಯಾದವ್ರು, ನೋಡ್ರಿ ಏನಾಗ್ತದೆ ಅಂತ.
ಲಾ ಮಿನಿಸ್ಟರ್ ಅವರಿಗೆ ಇಪ್ಪತ್ನಾಲ್ಕು ಗಂಟೆ ಗಡುವು ಕೊಟ್ಟಿದ್ದಾರೆ.
ಏನಂತ?
ಈ ರೀತಿ ಪ್ರವೋಕ್ ಸ್ಟೇಟ್ಮೆಂಟ್ ಕೊಡೋದನ್ನ ನಿಲ್ಲಿಸಬೇಕು, ವಾಪಸ್ ತಗೋಬೇಕು ಇದನ್ನ.
ಯಾರಿಗೆ?
ಈಶ್ವರಪ್ಪ.
ನ- ಏನಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಅವ್ರ ಮಾತು ಅವ್ರ ಪಕ್ಷದವರೇ ಸೀರಿಯಸ್ ತಗೋತಾ ಇಲ್ಲ, ನಾವ್ಯಾಕೆ ತಗೋಬೇಕ್ರಿ? When he is not being taken seriously in his own party, why should the government take him seriously?